ಚಳ್ಳಕೆರೆ ನಗರದಲ್ಲಿ ರಾತ್ರಿ ಸುರಿದ ಮಳೆಗೆ ನಗರಂಗೆರೆಗೆ ಹೋಗುವ ರೈಲ್ವೆ ಅಂಡರ್ ಪಾಸ್ನಲ್ಲಿ ಜಲಾವೃತಗೊಂಡು ಪ್ರಯಾ ಪ್ರಯಾಣಿಕರು ಹೈರಾಣಾಗಿದ್ದು, ಈ ಬಗ್ಗೆ ಸ್ಥಳೀಯರೊಬ್ಬರು ಜನಧ್ವನಿ ಡಿಜಿಟಲ್ ಮೀಡಿಯಾದೊಂದಿಗೆ ಏನು ಹೇಳಿದ್ದಾರೆ ನೀವೇ ಕೇಳಿ.
ಸರ್ ನಮಸ್ತೆ ಸರ್, ನಾವು ಇಲ್ಲಿ ಚಳ್ಳಕೆರೆ ತಾಲೂಕು ನಗರಂಗೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯವರು ಸರ್. ನಾವು ನಮ್ಮ ನಮ್ಮ ನಗರಂಗೆರೆಗೆ ಚಳ್ಳಕೆರೆಯಿಂದ ನಗರಂಗೆರೆ ಬರತಕ್ಕಂಥ ರಸ್ತೆ ರೈಲ್ವೆ ಅಂಡರ್ ಪಾಸ್ ಬರುತ್ತೆ ಸರ್.
ಹಾಂ ಹ್ಞೂ
ಅಂಡರ್ ಪಾಸ್ನಲ್ಲಿ ಫುಲ್ಲು ಒಂದು ಮನುಷ್ಯನಿಗೆ ಸೊಂಟದ ಮಟ್ಟ ನೀರು ನಿಂತ್ಕೊಂಡಿದೆ. ಓಡಾಡಕ್ಕೆ ಬರ್ತಾ ಇಲ್ಲ, ಏನಿಲ್ಲ ಇಲ್ಲ ಒಂದು ವೆಹಿಕಲ್ ಹೋಗ್ತಾ ಇಲ್ಲ, ಲಾರಿಗಳು ಹೋಗ್ತಾ ಇಲ್ಲ, ಏನು ಹೋಗ್ತಾ ಇಲ್ಲ, ಏನಿಲ್ಲ.
ಹ್ಞೂ ಹ್ಞೂ
ಅದು ಭಾಳ ಹಳ್ಳಿಗಳಿಗೆ ಸಂಪರ್ಕ ಇರತಕ್ಕಂಥ ರಸ್ತೆ ಅದು ರೈಲ್ವೆ ಅಂಡರ್ ಪಾಸು.
ಹ್ಞೂ ಹ್ಞೂ ಹಾಂ ಹಾಂ
ಬಟ್ ಇಂಥ ಒಂದು ಅವ ಮಳೆ ಬಂದ ತಕ್ಷಣಕ್ಕೆ ಇದೇ ಯಾವಾಗಲೂ ಇದೇ ಪರಿಸ್ಥಿತಿ ಇರುತ್ತೆ ಆ ಜಾಗದಲ್ಲಿ.
ಹ್ಞೂ ಹಾಂ ಹಾಂ ಹ್ಞೂ
ದಯವಿಟ್ಟು ಸಂಬಂಧಪಟ್ಟ ಇಲಾಖೆ, ರೈಲ್ವೆ ಇಲಾಖೆ ಆಯಿತು, ಭಾರತದ ಸೆಂಟ್ರಲ್ ಇದ್ರದ್ದು ರೈಲ್ವೆ ಡಿಪಾರ್ಟ್ಮೆಂಟ್ ಆಯ್ತು, ಯಾರಾದ್ರೂ ಬಂದು ಇದನ್ನ ಏನಂತ ಸ ಪರಿ ಪರಿಹರಿಸ್ಬೇಕು.
ಹ್ಞೂ
ಬಂದು ನೀರು ಹೊಡೆಯೋವರೆಗೂ ಓಡಾಡಕ್ಕೆ ಯಾರಿಗೂ ಬರೋದಿಲ್ಲ ಆ ಜಾಗದಲ್ಲಿ. ಪಂಪ್ ಮಾಡ್ಬೇಕು ನೀರನ್ನ.
ಹ್ಞೂ ಹ್ಞೂ ಇದು ಪ್ರತಿ ಸರಿ ಮಳೆ ಬಂದಾಗ ಇದೇ ಸಮಸ್ಯೆ, ಮ- ಪ್ರತಿ ಸರಿ ಮಳೆ ಬಂದಾಗ ಇದೇ ಸಮಸ್ಯೆ ಆಗುತ್ತೆ.
ಯಾವಾಗಲೂ ಇದೇ ಪರಿಸ್ಥಿತಿ. ಹೌದು ಸರ್, ಸರ್ ಪ್ರತಿ ಸಾರಿ ಮಳೆ ಬಂದಾಗ ಇದೇ ಥರದ ಸಮಸ್ಯೆ ಇಲ್ಲಿ ಉಂಟಾಗುತ್ತೆ.
ಹ್ಞೂ
ಮತ್ತೆ ಅದು ಬಂದು ಅವರೆಲ್ಲ ಮಾಡೋಷ್ಟೊತ್ತಿಗೆ ಒಂದಿನ ಹಗಲೆಲ್ಲ ಕಾಲ ಆಗೋಗ್ಬಿಡುತ್ತೆ ಸರ್. ಮತ್ತೆ ನೀರು
ಈಗ ರೋಡ್ ಬ ಆ ರೋಡ್ ನೀರು ನಿಂತಿತ್ತಲ್ಲ, ಮತ್ತೆ ಎಲ್ಲಿ ಓಡಾಡ್ತೀರಿ ನೀವು?
ಸರ್? ಮತ್ತೆ ಈಗ ನಾವು ಸುತ್ತ ನಾ ನಾಲ್ಕು ಕಿಲೋಮೀಟರ್ ಸುತ್ತಕ್ಕೆ ಓಡಾಡ್ತೀವಿ ಸರ್. ಈ ನಗರಂಗೆರೆಯಿಂದ ಮತ್ತೆ ಆ ಕಡೆ ಪ್ರಗತಿ ಸ್ಕೂಲ್ ಕಡೆಯಿಂದ ಮೇನ್ ರೋಡಿಗೆ ಹೋಗ್ತೀವಿ ಸರ್, ಬೆಂಗಳೂರು ರೋಡ್ಗೆ.
ಹಾಂ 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 ಹಾಂ
ಅಲ್ಲಿಂದ ಮತ್ತೆ ಟೌನ್ ಕಡೆ ಹೋಗ್ತೀವಿ ಸರ್. ಅಷ್ಟು ದೂರ ಆಗುತ್ತೆ, ನಾಲ್ಕು ಕಿಲೋಮೀಟರ್ ದೂರ ಆಗುತ್ತೆ ಮತ್ತೆ ಸುತ್ತಕೊಂಡು ಅಲ್ಲಿ ಜಾಗಕ್ಕೆ ಹೋಗೋಕೆ.
ಹ್ಞೂ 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 ಹಾಂ ಹಾಂ
ದಯವಿಟ್ಟು ಸಂಬಂಧಪಟ್ಟ ಇಲಾಖೆಯವರಿಗೆ ಸ್ವಲ್ಪ ಗಮನಕ್ಕೆ ತಂದು ನಮ್ಗೆ ಇದು ಮಾಡ್ಕೊಂಡು.
ಹತ್ತನೆಯ ತರಗತಿಯ ನಂತರ ಸೈನ್ಸ್ ಅಥವಾ ಕಾಮರ್ಸ್ ಕ್ಷೇತ್ರದಲ್ಲಿ ಉತ್ತಮ ವಿದ್ಯಾಭ್ಯಾಸ ಸಂಪರ್ಕಿಸಿ ವೇದಾ ಪಿಯು ಕಾಲೇಜ್. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೈಗೆಟುಕುವ ದರದಲ್ಲಿ ನೀಡುವ ಉದ್ದೇಶದೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಪಠ್ಯದೊಂದಿಗೆ ಕ್ರೀಡೆ, ಯೋಗ ಮತ್ತು ಧ್ಯಾನ ಹಾಗೂ ವ್ಯಕ್ತಿತ್ವ ವಿಕಸನಕ್ಕೂ ಉತ್ತೇಜನ ನೀಡುತ್ತಾ ಸೈನ್ಸ್ ವಿದ್ಯಾರ್ಥಿಗಳಿಗೆ ಸಿಇಟಿ, ನೀಟ್, ಜೆಇಇ ಹಾಗೂ ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಸಿಪಿಟಿಯ ಫೌಂಡೇಶನ್ ಹಾಕುವುದಕ್ಕೆ ಬೇಕಾಗುವ ತರಬೇತಿಯನ್ನು ನುರಿತ ಶಿಕ್ಷಕರಿಂದ ನೀಡಲಾಗುತ್ತಿದೆ. ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ಸೌಲಭ್ಯ. ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಶುಲ್ಕದಲ್ಲಿ ವಿಶೇಷ ವಿನಾಯಿತಿ. ಪ್ರವೇಶಾತಿಗಾಗಿ ಇಂದೇ ಸಂಪರ್ಕಿಸಿ ವೇದಾ ಪಿಯು ಕಾಲೇಜ್, ಸಾಣೆಕೆರೆ, ಚಳ್ಳಕೆರೆ ತಾಲೂಕು, ಬೆಂಗಳೂರು ಬಳ್ಳಾರಿ ಹೆದ್ದಾರಿ.